ಸಿನಿಮಾಗಳನ್ನೆಲ್ಲ ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿ ಎಲ್ಲಾದ್ರಲ್ಲಿ ಯೂಟ್ಯೂಬ್ ಅಲ್ಲಿ ಅದ್ರ ಇದ್ರಲ್ಲಿ ಹರಬಿಟ್ಟಂತ ನನ್ನ ಮಕ್ಕಳವರು ಕನ್ನಡದ ಬಗ್ಗೆ ಮಾತಾಡ್ತಾ ಇದಾರೆ. ಇದೇ ಕಾಮೆಂಟ್ ಮಾಡವ್ರೆ, ತೆಲುಗು, ತಮಿಳು, ಹಿಂದಿ, ಮಲಯಾಳಿ ಇಂಥ ಸಿನಿಮಾಗಳು ನೋಡಿ ಇಲ್ಲಿ ದುಡ್ಡು ಮಾಡ್ತಾ ಇರೋದಕ್ಕೆ ಮುಖ್ಯವಾದ ಕಾರಣಕರ್ತರು ಈ ಫೇಕ್ ಐಡಿ ಚೇಳ್ ಚಪಾತಿಗಳು. ಇವ್ರುಗಳಿಂದ ನಮ್ಮ ಕನ್ನಡ ಹಾಳಾಗ್ತಾ ಇದೆ. ಅದನ್ನ ಬಿಟ್ಬಿಟ್ಟು ಕನ್ನಡದ ಬಗ್ಗೆ ಶಿವಣ್ಣ ಮಾತಾಡಿಲ್ವಂತೆ. ಅಲ್ಲಿ ಮಾತಾಡ್ಬೇಕಾದ್ರೆ ಯಾರು ಹೇಳ್ತಾ ಇಲ್ವಾ? ನಾವು ಇನ್ಕ್ಲೂಡ್, ನಾವು ಮೊನ್ನೆ ತಾನೇ ಹೇಳ್ತಾ ಇಲ್ವಾ? ಕಂಪ್ಲೇಂಟ್ ಕೊಟ್ಟಿದ್ದು ಯಾವತ್ತು? ಬುಧವಾರ ಕಂಪ್ಲೇಂಟ್ ಕೊಟ್ಟು ಇದಾಗಿದೆ ಯಾವತ್ತು ಫಂಕ್ಷನ್? ಶನಿವಾರ. ಯಾಕೆ ಕಾರಣ ಅಂತಂದ್ರೆ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ತಿಳ್ಕೊಳ್ಳಿ. ತಮಿಳಿಂದ ಕನ್ನಡ ಹುಡ್ತಾ, ಕನ್ನಡದಿಂದ ತಮಿಳು ಹುಡ್ತಾ ಅಂತ ನಾನು ಅದನ್ನೆಲ್ಲ ರೆಕಾರ್ಡ್ ಚೆಕ್ ಮಾಡಿ ನೋಡಾದ್ಮೇಲೆ ನಮಗ್ ಗೊತ್ತಾಗಿದ್ದು ಪ- ಕ- ತ- ತಮಿಳಿಗೆ ಆ, ತಮಿಳುಗಿಂತ ಮುಂಚೆ ನಮ್ ಕನ್ನಡ ಹುಟ್ಟಿದೆ ಅಂತ. ಈಗೀಗ ರೆಕಾರ್ಡ್ಗಳು ಸುಮಾರು ಕನ್ನಡ ಪರ ಹೋರಾಟಗಾರರು, ಆ, ಇದಕ್ಕೆ ಸಂಬಂಧಪಟ್ಟವರೆಲ್ಲ ರೆಕಾರ್ಡ್ಗಳು ಬಿಡ್ತಾ ಇದಾರೆ, ಮೂಲ ಯಾವುದು ಅಂತ ಹೇಳ್ಬಿಟ್ಟು. ಅದು ಗೊತ್ತಾದ್ಮೇಲೆ ಕ- ನಾವು ಹೋರಾಟ ಮಾಡಿ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಶಿವಣ್ಣನ ಬಗ್ಗೆ ನೀವು ಹೇಳ್ತೀರಲ್ಲ, ಎಷ್ಟು ಜನಕ್ಕೆ ಬರೀ ಕನ್ನಡದ ಬಗ್ಗೆ ಎಷ್ಟು ಇತಿಹಾಸ ಇದೆ, ಯಾವಾಗ ಹುಟ್ಟು ಅಂತ ಹೇಳ್ಬಿಟ್ಟು ಎಷ್ಟು ಜನ ಕೇಳಿದ ತಕ್ಷಣ ಆನ್ಸರ್ ಮಾಡ್ಬಿಡ್ತೀರಾ? ಮಾಡ್ರ ನೋಡೋಣ. ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದಿದ್ರಲ್ಲ ನನ್ನ ಮಕ್ಕಳ, ನೀವು ಏನೋ ಗೊತ್ತು ನಿಮ್ಗೆಲ್ಲ ಕನ್ನಡದ ಬಗ್ಗೆ? ಕನ್ನಡ ಪರ ಹೋರಾಟಗಾರರಿಗೆ ಇಲ್ದೇ ಇರೋ ಅಷ್ಟು ಕನ್ನಡ ಪ್ರೇಮ ನಿಮ್ಗಿದ್ಯಾ? ಕನ್ನಡ ಪರ ಹೋರಾಟಗಾರರು ಪ್ರತಿಯೊಂದಕ್ಕೂ ಹೋರಾಟ ಮಾಡಿ ಪ್ರಾಣ ಕೊಡಕ್ಕೂ ರೆಡಿ ಆಗಿರುವಂತಹ ಕ- ಕನ್ನಡ ಪರ ಹೋರಾಟಗಾರರಿಗೆ ನೀವು ಅವಮಾನಿಸೋ ರೀತಿ ನೀವು ಬಂದು ಕ್ವಶನ್ಗಳು ಕೇಳ್ತಾ ಇದ್ದೀರಾ. ಯಾರ ಬಗ್ಗೆ? ಶಿವಣ್ಣನ ಬಗ್ಗೆ. ಯಾಕೆ ಶಿವಣ್ಣನ ಬಗ್ಗೆ ನಿಮ್ಗೆ ಇಷ್ಟೊಂದು ಉರಿ? ಏಯ್, ಈ ವಯಸ್ಸಲ್ಲಿ ಇಷ್ಟು ದೊಡ್ಡ ಆಪರೇಷನ್ ಆಗಿ ಬಂದ್ರು ಸ್ವಲ್ಪನೋ ಅದ್ ಹೇಳ್ತಲ್ಲ, ಬೇರೆಯವ್ರಾಗಿದ್ರೆ ಆರು ತಿಂಗಳ ವರ್ಷನ ಇಲ್ಲ ಸಿನಿಮಾನ ಬೇಡ ಬೇಡ ಅಂತ ಬಿಟ್ಬಿಡೋ ಬಿಟ್ಬಿಡೋರು. ಆದ್ರೂ ಅವರು ಏನ್ ಹೇಳ್ತಾರಲ್ವಾ, ಅವ್ರಿಗೆ ಎನರ್ಜಿ ಕಿಂಗ್ ಅಂತ ಹೇಳ್ತಾರೆ. ಏನ ಕಾರಣ ಅಂತಂದ್ರೆ, ಅವ್ರು ಎಷ್ಟೇ ನೋವಿದ್ರು ಅವ್ರ ಹೊಟ್ಟೆಲೆ ಇಟ್ಕೊಂಡು ಆಪರೇಷನ್ ಆಗಕ್ ಮುಂಚೆನೂ ಅಷ್ಟೇ ಸಿನಿಮಾಗೋಸ್ಕರನೇ ದುಡಿತಾ ಇದ್ರು. ಆಪರೇಷನ್ ಆಗಿ ಬಂದು ಎಷ್ಟೋ ಸಿನಿಮಾಗೆ ಸೈನ್ ಹಾಕ್ಬಿಟ್ಟಿದ್ರು. ಆ ಪ್ರೊಡ್ಯೂಸರ್ ಗ್ಲಾಸ್ ಆಗ್ಬಾರ್ದು, ಅರ್ಧಂಬರ್ಧ ಆಗಿರೋ ಸಿನಿಮಾಗೆ ಪ್ರೊಡ್ಯೂಸರ್ ಗ್ಲಾಸ್ ಆಗ್ಬಾರ್ದು, ಮತ್ತೆ ಅದನ್ನೇ ನಂಬ್ಕೊಂಡು ಆ ಸಿನಿಮಾದಲ್ಲಿ ಕಾರ್ಮಿಕರಿಗೆ ಆ, ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು, ಅದರಿಂದ ನಾಲ್ಕು ಜನ ಊಟ ಮಾಡ್ತಾ ಇದಾರೆ, ಅವ್ರ ಹೊಟ್ಟೆ ತುಂಬಬೇಕು ಅಂತ ಹೇಳ್ಬಿಟ್ಟು ನಮ್ ಶಿವಣ್ಣ ಆ, ಬಂದು ಆಕ್ಟ್ ಮಾಡ್ಕೊಂಡು ಇದ್ದಾರೆ. ಹೌದು, ತಮಿಳಲ್ಲಿ ಮಾಡ್ತಾ ಇದಾರೆ, ತೆಲುಗಲ್ಲಿ ಮಾಡ್ತಾ ಇದಾರೆ. ನಾವು ಒಬ್ರು ಕನ್ನಡಿಗರಾಗಿ ಇವಾಗ ಯಾಕೆ ಸ್ವಲ್ಪ ಜನ ಎಲ್ಲಾ ಕನ್ನಡಿಗರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದಾರೆ ಗೊತ್ತಾ ಸ್ವಾಮಿಗಳೇ? ಮೊದ್ಲು ಅಣ್ಣವರು ಅಣ್ಣವರು ರೇ ರಾಜ್ಕುಮಾರ್ ರಾಜ್ಕುಮಾರ್ ರೀ, ಇನ್ನೊಬ್ಬ ರಾಜ್ಕುಮಾರ್ ಹುಟ್ಟಕ್ ಸಾಧ್ಯನೇ ಇಲ್ಲ. ಕನ್ನಡಕ್ಕೋಸ್ಕರ ಪ್ರಾಣ ಕೊಡಕ್ಕೂ ರೆಡಿ ಇದ್ದವರು ಪ್ರತಿಯೊಂದು ಗೋಕಾಕ್ ವರದಿ ಈ ರೀತಿ ಕನ್ನಡಕ್ಕೆ ಸುಮಾರು ಆ, ಕೊಡುಗೆಗಳು ಅಣ್ಣವರು ಅಣ್ಣವ್ರ ಕುಟುಂಬದ ಇದೆ, ಅಪ್ಪು ಬಾಸ್ ಇದೆ, ನಮ್ಮ ಶಿವಣ್ಣಂದಿದೆ. ಅಣ್ಣವರು ಯಾವ ರೀತಿ ನಂದಿನಿಗೆ ಬ್ರಾಂಡ್ ಅಂಬಾಸಿಡರ್ ಆದ್ರು, ಅದಾಗ ನಮ್ಮ ಅಪ್ಪು ಬಾಸ್ ಆದ್ರು, ಅದಾಗ ನಮ್ಮ ಶಿವಣ್ಣ ಆದ್ರು. ಈ ರೀತಿ ಸರ್ಕಾರಕ್ಕೆ ಯಾವ ರೀತಿ ಕೊಡುಗೆಗಳು ಕೊಡಬೇಕು, ಜನಗಳಿಗೆ ಏನೇನು ಮೆಸೇಜ್ ಕೊಡಬೇಕು, ಸಹಾಯ ಮಾಡ್ಬೇಕು ಮಾಡ್ತಾ ಇದ್ದಾರೆ. ಅಪ್ಪು ಬಾಸ್ ಅವರು ದಾನ ಧರ್ಮ ಆ, ಸುಮ್ ಸುಮ್ನೆ ಮಾಡಿಲ್ಲ ಸ್ವಾಮಿ. ಅಣ್ಣವರು ಪಾರ್ವತಮ್ಮ ಅವರು ಎಳೆಮರಿಕಾಯಿ ರೀತಿ ಗೊತ್ತಿಲ್ಲದೆ ಕೆಲಸ ಮಾಡ್ತಾ ಇದ್ರು. ನಮ್ಮ ಅಪ್ಪು ಬಾಸು ದೊಡ್ಡದಾಗಿ ಮಾಡಿ ಆ, ಜನಗಳಿಂದ ಎಷ್ಟು ಸೋಷಿಯಲ್ ಮೀಡಿಯಾಗಳಿಂದ ಅಭಿಮಾನಿಗಳು ಯಾರ್ಯಾರು ಏನೇನು ಮಾಡಿದಾರೆ ಆ ರೀತಿಯಿಂದ ನಮ್ಮ ಅಪ್ಪು ಬಾಸ್ ಬೆಳಕು ಬಂದ್ಮೇಲೆ ಅಣ್ಣವ್ರ ಕುಟುಂಬ ಏನಂತ ಗೊತ್ತಾಗಿದ್ದು. ಶಕ್ತಿಧಾಮ ಸಾವಿರದ ಎಂಟುನೂರು ಜನ ಮಕ್ಕಳು ಇವಾಗ ಯಾರು ನೋಡ್ಕೊಂತ ಇದಾರೆ ಸ್ವಾಮಿ? ನಮ್ ಶಿವಣ್ಣ ಗೀತಾಕ ಅವ್ರೆ. ಎಷ್ಟು ಬಡವರಿಗೆ ಮೊನ್ನೆ ಆಪರೇಷನ್ ಆಗಕ್ಕೆ ಏನೋ ಸಹಾಯ ಮಾಡಿದ್ರು ನಮ್ ಶಿವಣ್ಣ. ಎಷ್ಟೋ ಅವ್ರದ್ದು ಕೊಡುಗೆಗಳು ಅವ್ರ ಕೈಲಾಗಿ ಮಾಡ್ತಾ ಇರ್ತಾರೆ. ನಮ್ಗೆ ಹೇಳೋದು ಒಂದೇ ಮಾತು, ರಾಜಕೀಯ ವ್ಯಕ್ತಿಗಳು ನಮ್ಮ ಹತ್ರ ಓಟ್ ಹಾಕಿಸ್ಕೊಂಡು ನಮ್ಗಳಿಗೆ ಸಹಾಯ ಮಾಡಕ್ಕೆ ಹಿಂದೆ ಮುಂದೆ ನೋಡ್ಬೇಕಾದ್ರೆ ಚಲನಚಿತ್ರ ನಟರಲ್ಲಿ ಅವ್ರ ಕೈಲಾದಂತಹ ಎಷ್ಟೋ ಹೀರೋಗಳು ಅವ್ರ ಕೈಲಾಗಿ ದಾನ ಧರ್ಮ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಪ್ಪು ಬಾಸು ತುಂಬಾ ಮ- ಒಂದು ಕ- ಕೈ ಮೇಲೆ ಅಂತ ಹೇಳ್ಬೋದು. ಇಡೀ ಹೊರಗಡೆ ದೇಶದಲ್ಲೇ ಮೆಚ್ಚುವಂತಹ ಜನಸೇವೆ ಮಾಡಿ ಆ, ಅಪ್ಪು ಬಾಸು ಗುರುತಿಸ್ಕೊಂಡು ನಮ್ಗೆ ರಾಜವಂಶದ ಅಭಿಮಾನಿಯಾಗಿ, ನಮ್ಮ ಕನ್ನಡಿಗರಾಗಿ ನಮ್ಮ ಅಪ್ಪು ಬಾಸು ಒಂದು ಹೆಮ್ಮೆಯ ಕಿರೀಟ ಆಗಿದ್ದಾರೆ. ನಮ್ಮ ಕನ್ನಡಕ್ಕೆ ಯಾವುದೇ ರೀತಿಯಾದಂತಹ ಕುಂದುಕೊರತೆ ಬರುವಾಗ ಇದೇ ನಮ್ಮ ಅಣ್ಣವ್ರು ಬಿಟ್ಟಾಗ ನಮ್ಮ ಶಿವಣ್ಣ ಅವರು ಮಹದಾಯಿ ಹೋರಾಟ ಆಗಿರ್ಬೋದು, ಕಾವೇರಿ ಹೋರಾಟ ಆಗಿರ್ಬೋದು, ಇನ್ನು ಯಾವುದೇ ರೀತಿಯಾದಂತಹ ಹೋರಾಟಗಳು, ಕನ್ನಡ ಪರ ಹೋರಾಟಗಳಿಗೆ ಆ, ಕರೆದ ಕರೀಬೇಕಾದ್ರೆ ಸುಮಾರು ಹೀರೋಗಳು ಈಗೋಗೆ ಶಿವಣ್ಣ ಕರೆದ ನಾವ್ಯಾಕೆ ಹೋಗ್ಬೇಕು, ಅವ್ರು ಕರೆದ್ರೆ ಇವ್ರು ಯಾಕೆ ಹೋಗ್ಬೇಕು ಅಂತ ಇದ್ರು ಅವ್ರು ತಲೆ ಕೆಡ್ಸ್ಕೊಂಡಿರ ಆ ಹೋರಾಟಕ್ಕೆ ಬಂದು ಮುಂದೆ ನಿಂತ್ಕೊಂಡು ಆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅವರು ಕನ್ನಡಕ್ಕೆ ಏನ್ ಕೊಡುಗೆ ಕೊಡ್ಬೇಕು ಕೊಡುಗೆ ಕೊಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಎರಡು ಎರಡು ಯೂಟ್ಯೂಬ್ ಚಾನೆಲ್ ಅವರು. ಇನ್ನು ಸುಮಾರು ಇದ್ದಾವೆ. ಈ ಎರಡು ಯೂಟ್ಯೂಬ್ ಚಾನೆಲ್ ಅವರು ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ. ಶಿವಣ್ಣನ ಅಭಿಮಾನಿಗಳು ದಯವಿಟ್ಟು ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು. ನಾನು ಇವ್ರನ್ನ ನಂಬರ್ ಸಮೇತ ನಾನು ನಿಮ್ಗೆಲ್ಲ ತೆಗೆದು ಇವ್ರನ್ನ ನಾನು ಮಾತಾಡಿಸ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಶಿವಣ್ಣಂದು ತಪ್ಪಿದ್ರೆ ನಾವು ಅಷ್ಟೇ, ಕನ್ನಡಕ್ಕೆ ಅವಮಾನ ಮಾಡ್ತಾ ಇದಾರ, ತಪ್ಪು ಮಾಡಿದಾರ, ಧ್ವನಿ ಎತ್ತುತ್ತೀವಿ. ಅಲ್ಲಿ ಶಿವಣ್ಣಂದು ಏನು ತಪ್ಪಿಲ್ಲ. ಆ ಮಾತಾಡ್ಬೇಕಾದ್ರೆ ಸಡನ್ ಆಗಿ ಏನೋ ಕಮಲ್ ಹಾಸನ್ ಅವರು ಅಣ್ಣವ್ರನ್ನ ಹೊಗಳ್ತಾ, ಶಿವಣ್ಣನ ಹೊಗಳ್ತಾ, ಸೆಂಟ್ರಲ್ಲೇ ಏನೋ ಒಂದು ಮಾತಿದೆ ಹೇಳ್ಬೇಕಾದ್ರೆ ಶಿವಣ್ಣ ರಿಯಾಕ್ಟ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ. ಮತ್ತೆ ಅದನ್ನು ಎಡಿಟ್ ಯಾವ್ದೋ ವಿಷಯಕ್ಕೆ ತಲೆ ಹಾಕ್ಸಿ ಕೈ ಹಿಂಗ್ ಮುಗ್ದಿರೋದನ್ನ ಎಡಿಟ್ ಮಾಡಿ ಶಿ- ಕಮಲ್ ಹಾಸನ್ ಈ ವಿಷಯ ಹೇಳಿದ ತಕ್ಷಣ ಕಮಲ ಶಿವಣ್ಣ ಒಕ್ಕೊಂಡ್ಬಿಟ್ರು, ಆ, ಕೈ ಮುಗಿದು ಆ, ಇದ್ ಮಾಡ್ಬಿಟ್ರು ಅಂತ ಇದ್ರಲ್ಲ. ನಿಮ್ಮಿಬ್ಬರನ್ನ ಕುಂಡಿಸಿ ತೋರಿಸ್ಲೇನ ಕಮಲ್ ಹಾಸನ್ ಮಾತಾಡಿರೋದಕ್ಕೆ? ಯೂಟ್ಯೂಬ್ ಚಾನಲ್ಗಳ ನಿಮ್ಮಿಬ್ಬರನ್ನ ಎಡಿಟ್ ಮಾಡಿ ಯಾವ್ದೋ ವಿಷಯಕ್ಕೆ ತಲೆ ಆಡಿಸಿರೋದು, ಹ್ಞೂ ಅಂತ ಒಪ್ಕೊಂಡಿರೋದು ನಿಮ್ಮಿಬ್ಬರನ್ನ ಕುಂಡಿಸಿ ತೋರಿಸ್ಲಾ ನಾನು? ಏ, ಇದು ಕಲಿಯುಗ. ಆಗಿನ ಕಾಲದಲ್ಲಿ ತರ ಇಲ್ಲ, ಈಗ ಕಲಿಯುಗ ಇದು.